ನಮಸ್ತೆ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. Bigg boss season ten ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. Bigg boss ಸೀಸನ್ ಟೆನ್ನರ ವಿನ್ನರ್ ಆಗಿ ಕಾರ್ತಿಕ್ ರವರು ಹೊರಹೊಮ್ಮಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಈಗ Bigg Boss O T T season two ಶುರುವಾಗುತ್ತಿದೆ. Bigg Boss O T T season one ಬಹಳ ಯಶಸ್ವಿಯಾಗಿತ್ತು. ಹಾಗೆಯೇ ಈಗ bigg boss ಸೀಸನ್ ಟೆನ್ ಮುಗಿದು ಕೇವಲ ಕೆಲವು ದಿನಗಳಾಗಿದೆ ಅಷ್ಟೇ. ಇದೀಗ Bigg Boss O T T season two ಶುರುವಾಗುತ್ತಿದೆ. Bigg Boss season O T T ಬಹಳ ಕುತೂಹಲಕಾರಿಯಾಗಿದೆ ಅಂತಾನೆ ಹೇಳಬಹುದು. Bigg Boss season two O T ಟಿಗೆ ಯಾವ ಯಾವ ಸ್ಪರ್ಧಿಗಳು ಬರಲಿದ್ದಾರೆ ಎಂಬ ಕುತೂಹಲವಂತೂ ಇದೆ. ಆದರೆ bigg boss O T T ಯಾವ ಯಾವ ರಂಗದಿಂದ ಸ್ಪರ್ಧಿಗಳನ್ನು ಆಯ್ಕೆ ಮಾಡಲಿದ್ದಾರೆ ಎಂಬುದಂತೂ ಇನ್ನೂ ಕುತೂಹಲಕಾರಿಯಾಗಿದೆ ಅಂತಾನೆ ಹೇಳಬಹುದು. ಆದರೆ ವರದಿಗಳ ಮೂಲಕ ನೋಡುವುದಾದರೆ Bigg Boss season O T T ಟೂಗೆ social ಮೀಡಿಯಾದಲ್ಲಿ ಅತಿ ಹೆಚ್ಚು ಆಕ್ಟಿವ್ ಆಗಿರುವವರನ್ನು ಅಥವಾ ಅತಿ ಹೆಚ್ಚು ಪ್ರಸಿದ್ಧಿಯಾಗಿರುವವರನ್ನು ಆಯ್ಕೆ ಮಾಡಲಾಗುತ್ತದೆ ಎಂದು ವರದಿಗಳ ಮೂಲಕ ಹೇಳಲಾಗುತ್ತಿದೆ. Bigg Boss O T T season one ನಲವತ್ತು ದಿನಗಳ ಕಾಲ ನಡೆದಿತ್ತು. ಅದರಲ್ಲಿ ಗೆದ್ದ ಸ್ಪರ್ಧಿಯನ್ನು bigg boss ನೈನ್ಗೆ ನೇರವಾಗಿ ಆಯ್ಕೆ ಮಾಡಲಾಗಿತ್ತು. ಈಗ Bigg Boss O T T season two ಎಷ್ಟು ದಿನಗಳ ಕಾಲ ನಡೆಯಲಿದೆ ಎಂದು ಕಾದು ನೋಡಬೇಕಿದೆ. ಏಕೆಂದರೆ bigg boss ಸೀಸನ್ ಹತ್ತು ಎಲ್ಲೆಡೆ ಬಹಳ ಕುತೂಹಲಕರವೇ ಕೆರಳಿಸಿತ್ತು ಅಂತ ಹೇಳಬಹುದು. ಆದರೆ ಇದೀಗ Bigg Boss O T T season two ಕೂಡ ತುಂಬಾನೇ ಎಲ್ಲೆಡೆ ಕುತೂಹಲ ಕೆರಳಿಸಿದೆ ಅಂತಾನೆ ಹೇಳಬಹುದು. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯಾದ ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.